ಅಲೆಮಾರಿ ಕಲಾವೆದಿಕೆ ಯೂಟ್ಯೂಬ್ ಚಾನಲ್ ಸ್ವಾಗತ ಮಾಡ್ತೀವಿ ನಾವು. ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಮುಗಿಸಿ ಈಗ ಅಲ್ಲಿ ಹೊರಗೆ ಬಂದಿದ್ದೀವಿ ನಾವು. ನಮಗೆ ದಲಿತ ಸಂಘರ್ಷ ಸಮಿತಿ ಅರ್ಜುನ್ ಭದ್ರೆ ಸಾಹೇಬ್ರ ಜೊತೆಯಲ್ಲಿದ್ದಾರೆ. ಅವ್ರಿಗೆ ಯಾಕೆ ಜೊತೆಯಲ್ಲಿ ತಗೋತೀವಿ ನಾವು? ಡಿ ಎಸ್ ಎಸ್ ಅಂದ್ರೆ ನಮ್ಗೆ ಅಣ್ಣ ಇದ್ದಂಗೆ ನಮ್ಮ ಅಲೆಮಾರಿಗಳಿಗೆ. ಬೇಡ ಜಂಗಮ ಸರ್ಟಿಫಿಕೇಟ್ ತಗೋದ್ನಾಗ ನಮಗೆ ಸಪೋರ್ಟ್ ಮಾಡಿದ್ದೇ ಡಿ ಎಸ್ ಎಸ್ನವರು, ದಲಿತ ಸಂಘರ್ಷ ಸಮಿತಿಯವರು ಮಾಡೋದ್ರಿಂದ ಸ್ವಲ್ಪ ಕಡಿವಾಣ ಆಯಿತು. ಇಲ್ಲಾಂದ್ರೆ ನಮ್ಮ ಅಲೆಮಾರಿಗಳಿಗೆ ಯಾರು ಕೇಳೋ ಹಂತದಲ್ಲಿ ಯಾರೂ ಇದ್ದಿದ್ದಿಲ್ಲ. ಆವಾಗ ಸಿಕ್ಕಾಪಟ್ಟಿ ಹೋರಾಟಗಳಾದವು. ಆವಾಗ ಅಲ್ಲಿಗೆ ಸ್ವಲ್ಪ ವಿಲೀನ ಆಯಿತು. ನಾವು ಕಾಂಗ್ರೆಸ್ಗೆ ಬೆಂಬಲ ಕೊಡ್ತೀವಿ ಅಂತ ನಮ್ಮ ಅಲೆಮಾರಿ ರಾಜ್ಯ ಅಧ್ಯಕ್ಷರುಗಳಿಂದ ಹಿಡಿದು ಅಲೆಮಾರಿ ಮಾಮಾ ಸಭಾ ಇರಲಿ, ಒಕ್ಕೂಟ ಆಗಲಿ, ಅಥವಾ ಏ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳು ಬೆಂಬಲ ಸೂಚಿ. ಯಾಕೆ ಬೆಂಬಲ ಸೂಚಿಸಿ ಅಂತ ಕೇಳಿದ್ರೆ, ಮಾನ್ಯ ಹಿಂದಿನ ಈ ಬಿ ಜೆ ಪಿ ಗೌರ್ಮೆಂಟ್ಗೆ ಹಿಂದಿನ ಬಿ ಸಿದ್ದರಾಮಯ್ಯ ಸಾಹೇಬರಿದ್ದಾಗ ನಮ್ಮ ಅಲೆಮಾರಿ ಕೋಶ ರಚನೆ ಮಾಡಿದ್ರು. ಅವಾಗ ಸಮಾಜ ಕಲ್ಯಾಣ ಸಚಿವರಾದಂಥ ಡಾಕ್ಟರ್ ಆಂಜನೇಯ ಸಾಹೇಬರಿದ್ದರು. ನಾವು ಆಂಜನೇಯ ಸಾಹೇಬ್ರಿಂದ ಸಮೀಪದಿಂದ ಬಲ್ಲವರಾಗೀವಿ. ನಾವು ಪ್ರತಿಯೊಂದರಿಂದನೂ ನಮಗೆ ಭಾಳಷ್ಟು ಸಹಾಯ ಸಹಕಾರ ಮಾಡಿದ್ದಾರೆ. ಅದಕ್ಕೆ ಅಲೆಮಾರಿ ಕೋಶ ಆದಮೇಲೆ ಮತ್ತು ಇವರು ಹತ್ತು ಸಾವಿರ ಮನೆಗಳು ಕೊಡ್ತೀವಂತ ಬಿ ಜೆ ಪಿ ಸರ್ಕಾರ ಇದ್ದಾಗ ಅಲೆಮಾರಿಗಳು ಸೂರು ಕೊಡ್ಬೇಕಂತ ಅವಾಗ ಕೋಟ ಶ್ರೀನಿವಾಸ ಪೂಜಾರಿ ಅವರಿದ್ದರು. ರೊಕ್ಕ ಕೊಟ್ಟಂಗೆ ಮಾಡಿದ್ರು, ಮತ್ತು ರೊಕ್ಕ ಕಸ್ಕೊಂಡ್ಬಿಟ್ರೆ ನಮಗೆ ಅಲ್ಲಿಯೇ ಸ್ಟಾಪ್ ಆಯಿತು. ಈಗ ಮತ್ತೆ ನಮ್ಮ ಈಗ ಸಿದ್ದರಾಮಯ್ಯ ಅವರು ಸರ್ಕಾರ ಬಂದ ಮೇಲೆ ಅವರು ಮತ್ತೆ ಹತ್ತು ಸಾವಿರ ಮನೆಗೆ ಎರಡು ನೂರು ಕ ಸಾವಿರ ಕೋಟಿಯನ್ನು ಮತ್ತೆ ನಮ್ಮ ಮಂಜೂರಾತಿ ನೀಡಿದ್ದಾರೆ. ಮನೆಗಳು ಎಲೆಕ್ಷನ್ ಸಲ ನಿಂತಿದ್ದೇವೆ. ಇಲ್ಲಿ ಗುಲ್ಬರ್ಗ ನಾವು ಯಾಕೆ ಅಲೆಮಾರಿಗಳು ಸುರು ನಾವು ಗುಲ್ಬರ್ಗ ಭಾಳ ಹೆಚ್ಚಿನ ಒತ್ತು ಕೊಡ್ತೀವಿ. ಯಾಕೆ ಕೊಡ್ತೀವಿ ಅಂತಂದರೆ, ನಮ್ಮ ಉಸ್ತುವಾರಿ ಸಚಿವರು ನಮ್ಮ ದೊಡ್ಡ ಸಾಹೇಬ್ರಂತ ಮಲ್ಲಿಕಾರ್ಜುನ ಸಾಹೇಬರು ಅವ್ರು ಮಾಡ್ಲಾರ ಕೆಲಸ ಅವ್ರು ಒಂದು ಸಲ ಬೀಳಿಸಿದ ಮೇಲೆ ಎಷ್ಟು ಪಶ್ಚಾತ್ತಾಪ ಅನುಭವಿಸ್ಯಾರ ಅನ್ನೋದು ಗುಲ್ಬರ್ಗ ಜಿಲ್ಲಾ ಜನತೆಗೆ ಎಲ್ಲರಿಗೂ ಗೊತ್ತದ, ಎಲ್ಲ ಸಮುದಾಯಗಳ ಜನರಿಗೆ ಗೊತ್ತದ. ಯಾಕೆ ಅವ್ರನ್ನ ನಾವು ಕಳ್ಕೊಂಡಿವಿ ಅನ್ನೋದಕ್ಕಿಂತ ಅವರೇ ನಿಂತಂದು ಅವ್ರ ಪ್ರತಿ ಸ್ವರೂಪ ಅವ್ರು ಹಳೆಯದವ್ರಿಗೆ ಕೊಟ್ಟಾರ, ಇವರು ಒಳ್ಳೆಯವ್ರಾರ. ಅದ್ರಾಗ ಜಿಲ್ಲಾ ಉಸ್ತುವಾರಿ ಸಾಹೇಬರು ಸಾಹೇಬ್ರು ಅಂತಂದ್ರೆ ನೇರ ನುಡಿ ನಮ್ಮ ಅಲೆಮಾರಿಗಳಿಗೆ ಭಾಳ ಸಹಾಯ ಸಹಕಾರ ಮಾಡ್ತಾರೆ. ಹಿಂಗಾಗಿ ನಾವು ಖರ್ಗೆ ಫ್ಯಾಮಿಲಿಯವರಾದಂಥ ಎಂ ಪಿಗೆ ನಿಂತಿಂತ ಶ್ರೀ ರಾಧಾಕೃಷ್ಣ ಸಾಹೇಬ್ ದೊಡ್ಡಮನಿ ಅವರಿಗೆ ಫುಲ್ ಸಹಕಾರ ನೀಡ್ತೀವಿ ಅಂತೇಳಿ ಈ ಇವತ್ತಿನ ದಿನ ನಾವು ಘೋಷಣೆ ಮಾಡ್ತೀವಿ.
ಕಲ್ಬುರ್ಗಿ ಜಿಲ್ಲೆಯಲ್ಲಿ ತಮ್ಮ ಅಲೆಮಾರಿ ಸಮುದಾಯಗಳು ಎಷ್ಟು ಸಮುದಾಯಗಳಿದ್ದಿರ್ಬೋದು ಸರ್?
ಸರ್, ಎಂಟು ಸಮುದಾಯ ನಮ್ಮ.
ಹಾ,
ಎಂಟು ಸಮುದಾಯ ಅಂತಂದ್ರೆ ಬುಡಗ ಜಂಗಮರಿದ್ದಾರೆ, ಸುಡಗಾಡ್ಸಿದ್ರು, ಚಂದಾಸರು, ಮಾಲ್ದಾಸರು, ಒಲೆದಾಸರು, ಮಾಂಗಾರುಡಿ, ಕೊರಮ, ಕೊರ್ಚರು.
ಇವೆ ಈ ಎಲ್ಲ ಸಮಾಜ ಸಮುದಾಯಗಳು ಸೇರ್ಕೊಂಡು ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾ ಇದ್ದೀರಿ.
ಹೌದೌದು ಹೌದು.
ಒಳ್ಳೆ ಸರ್, ಧನ್ಯವಾದ.
ಇವತ್ತು ರಾಜ್ಯ ಮಟ್ಟದಿಂದ ತಾಲೂಕಾ ಮಟ್ಟದ ಮತ್ತು ಎಲ್ಲ ಅಲೆಮಾರಿ ಮತ್ತು ಅರೆ ಅಲೆ ಅಲೆಮಾರಿ ಮತ್ತು ಬೂಡುಗ ಜಂಗಮ ಸಮುದಾಯದವರು ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ಹೃತ್ಪೂರ್ವಕವಾದ ಒಂದು ಸ್ವಾಗತವನ್ನು ಕೋರುತ್ತಾ, ಇವತ್ತು ಬಹುಶಃ ಈಗಾಗಲೇ ಸೋದರರು ಮಾತಾಡಿದರು, ಇವತ್ತು ಪತ್ರಿಕಾ ಭವನದಲ್ಲಿ ಮಾತಾಡ್ತಾ ಇದ್ದೇವೆ ನಾವು. ನಮ್ಮ ಸೋದರ ಮಾರುತಿ ಏನಪ್ಪ ಅಂದ್ರೆ ಒಂದು ಚಾನಲೇ ಕೂಡ ತೆಗೆದಿದ್ದಾರೆ. ಇವೆಲ್ಲನೂ ಏನಪ್ಪ ಅಂದ್ರೆ ನಮಗೆ ನೆಲೆ ಇಲ್ಲದ ನೆಲೆ ಒದಗಿಸಿಕೊಟ್ಟವರು, ಮಾತನಾಡಲಿಕ್ಕೆ ಶಕ್ತಿ ಕೊಟ್ಟಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮುಖಾಂತರ. ಆ ಸಂವಿಧಾನ ಏನಪ್ಪ ಅಂದ್ರೆ ಇವತ್ತು ತೆಗಿಬೇಕು ಅಂತಕ್ಕಂಥ ಹುನಾರಿ ಏನಪ್ಪ ಅಂದ್ರೆ ಬಿ ಜೆ ಪಿ ಸರ್ಕಾರದದ. ಇಂಥ ಸಂದರ್ಭದಾಗ ಬಹಳ ಜಾಗೃತಿಯಿಂದ ಬಹಳ ಮಹತ್ವಪೂರ್ಣವಾದ ನಿರ್ಧಾರ ಏನಪ್ಪ ಅಂದ್ರೆ ಇವತ್ತು ಅಲೆಮಾರಿ ಸಮುದಾಯ ತೆಗೆದುಕೊಂಡಿರ್ತಕ್ಕಂಥದ್ದು. ಅದಕ್ಕೆ ಪುನಃ ಪುನಃ ನಾವು ಧನ್ಯವಾದಗಳು ಹೇಳಬೇಕಾಗಿದೆ. ಇವತ್ತು ಅಲೆಮಾರಿ ಸಮುದಾಯ ಇವತ್ತು ಬಡತನ ಇಲ್ಲ, ಬಡತನ, ನಿರಕ್ಷತೆ, ಇವತ್ತು ನೆಲೆನೇ ಇಲ್ಲ. ಒಂದು ಗ್ರಾಮದಿಂದ ಮತ್ತೊಂದು ಗ್ರಾಮಕ್ಕೆ ಹೋಗಬೇಕು. ಇದು ಈ ಇದರ ಬಗ್ಗೆ ನೂರಾರು ವರ್ಷಗಳಿಂದ, ಸಾವಿರಾರು ವರ್ಷಗಳಿಂದ ಈ ಸಮುದಾಯದ ಬಗ್ಗೆ ಯಾರೂ ಸಹ ಕಣ್ಣೆತ್ತಿ ನೋಡಿದಿಲ್ಲ. ಇವತ್ತೇನಪ್ಪ ಅಂತಂದರೆ ಬಹುಶಃ ದೇವರಾಜ ಅರಸು ಹೋದ ನಂತರ ಏನಪ್ಪ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮತ್ತೆ ಸಾಮಾಜಿಕ ನ್ಯಾಯ ಒದಗಿಸ್ಕೊಡ್ಬೇಕು, ಬಡವರ ಬಗ್ಗೆ ಅತಿ ಕಾಳಜಿ ವಹಿಸಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಏನಪ್ಪ ಅಂದ್ರೆ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ಅವರ ಅವಧಿಯಲ್ಲಿ ಏನಪ್ಪ ಅಂದ್ರೆ ಅಲೆಮಾರಿಯ ಸಮುದಾಯ ಆಗಿರ್ಬೋದು, ಬೇರೆ ಬೇರೆ ಬಡವರಿಗೆ ಏನಪ್ಪ ಅಂತಂದ್ರೆ ಒಂದು ಸಾಮಾಜಿಕ ನ್ಯಾಯ ದೊರಕಿಸಿ ಆ, ಸಿಗ್ತದಂತಕ್ಕಂಥ ಏನಪ್ಪ ಅಂತಂದ್ರೆ ನಂಬಿಕೆ ನಮ್ಮೆಲ್ಲರಲ್ಲಿದೆ. ಆ ಒಂದು ಇದರಿಗೋಸ್ಕರ ಇವತ್ತೇನಪ್ಪ ಅಂದರೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಏನಪ್ಪ ಅಂದ್ರೆ ಇವತ್ತು ಬೆಂಬಲ ನೀಡಬೇಕಾಗಿದೆ. ಇವತ್ತು ಸಂವಿಧಾನ ಹೇಳ್ದಂಗೆ ಏನಪ್ಪ ಅಂದ್ರೆ ಸಂವಿಧಾನ ದೇಶದಲ್ಲಿ ಉಳಿತಂದ್ರೆ ನಾವೆಲ್ಲರೂ ಬದುಕ್ತೇವೆ. ಸಂವಿಧಾನ ಇಲ್ಲಿ ದೇಶದಿಂದ ಏನಪ್ಪ ಅಂತಂದ್ರೆ ಅವ್ರು ತೆಗೆದು ಹಾಕಿದ್ರೆ ನಾವು ಯಾರೂ ಬದುಕಂಗಿಲ್ಲ. ಅದಕ್ಕಾಗಿ ಸಂವಿಧಾನ ಉಳಿಸ್ಕೋಸ್ಕರ ಏನಪ್ಪ ಅಂದ್ರೆ ನಾವಿವತ್ತು ಬಿ ಜೆ ಪಿ ಪಕ್ಷಕ್ಕೆ ರಿಜೆಕ್ಟ್ ಮಾಡಬೇಕಾಗಿದೆ. ಆ ನಿಟ್ಟಿನಾಗ ಏನಪ್ಪ ಅಂದ್ರೆ ನೀವೆಲ್ಲರೂ ಏನಪ್ಪ ಅಂತಂದ್ರೆ ಇವತ್ತು ಏನು ಜನಜಾಗೃತಿ ಮೂಡಿಸ್ತಕ್ಕಂಥದ್ದು ಇದೇನಪ್ಪ ಅಂದ್ರೆ ಕಾಂಗ್ರೆಸ್ ಪಕ್ಷ ಬಹುಶಃ ಇಲ್ಲಿ ಏನು ನಮ್ಮ ರಾಧಾಕೃಷ್ಣ ಸಾಹೇಬರು ನಿಂತಿದ್ದಾರೆ, ಅವರಿಗೆ ಏನಪ್ಪ ಅಂದ್ರೆ ಬಹುಶಃ ಜಯ ಖಂಡಿತ ಆಗ್ಬೋದು ಅಂತಕ್ಕಂಥ ನಿಟ್ಟಿನಾಗ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರಯತ್ನ, ನೀವು ನಮ್ಮ ಮನೆ ಮನೆಗೆ ಹೋಗಿ ಮತ್ತು ನಮ್ಮ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಮುದಾಯ ಬಿಟ್ಟು ನಮ್ಮ ಜೊತೆ ಯಾರು ಸಂಪರ್ಕ ಇದ್ದಾರ ಆ ಸಂಪರ್ಕ ಇದ್ದವರಿಗೂ ಕೂಡ ಏನಪ್ಪ ಅಂದ್ರೆ ನಾವು ಜಾಗೃತಿ ಮೂಡಿಸ್ಬೇಕಾಗಿದೆ, ಮನವೊಲಿಸಬೇಕಾಗಿದೆ. ಈ ನಿಟ್ಟಿನಾಗ ಏನಪ್ಪ ಅಂದ್ರೆ ಈ ದೇಶದಿಂದ ಕೋಮುವಾದಿ ಪಕ್ಷವಾಗಿರ್ತಕ್ಕಂಥ ಬಿ ಜೆ ಪಿಗೆ ಏನಪ್ಪ ಅಂದ್ರೆ ಇಲ್ಲಿಂದ ತೆಗೆದು ಹಾಕಬೇಕಾಗಿದೆ. ಆ ನಿಟ್ಟಿನಾಗ ನಾವು ನೀವೆಲ್ಲರೂ ಕೂಡಿ ಒಗ್ಗಟ್ಟಾಗಿ ಕೆಲಸ ಮಾಡರಿ. ಇವತ್ತೇನಪ್ಪ ಅಂದ್ರೆ ಇವತ್ತು ಮಾರುತಿ ಚಾನಲ್ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಕೆಲಸ ಮಾಡ್ತಿದೆ. ಅದಕ್ಕೆ ವೈಯಕ್ತಿಕವಾಗಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ಪರವಾಗಿ ಆ ಸೋದರರಿಗೆ ನಾನು ವಂದನೆಗಳು ಹೇಳ್ತಾ ಎರಡು ಮಾತು.
ಅಲೆಮಾರಿ ಕಲಾವಿದ ವೇದಿಕೆಗೆ ನಮಸ್ಕಾರ.
ವೇದಿಕೆ
ನಮ್ಮದೊಂದು ಮತ್ತೆ ಇವತ್ತಿನ ಇವತ್ತಿನ ದಿವಸ ನಾವು ನಮ್ಮ ಅಲೆಮಾರಿ ಸಂಘಟನೆ ಎಲ್ಲರೂ ಕೂಡಿ ಇವತ್ತು ರಾಧಾಕೃಷ್ಣ ದೊಡ್ಡಮನೆಯವರಿಗೆ ನಾವು ಕಾಂಗ್ರೆಸ್ ಬೆಂಬಲ ಮಾಡ್ಬೇಕಂತ ಎಲ್ಲರೂ ನಾವು ಇವತ್ತಿನ ದಿವಸ ಪತ್ರಿಕಾ ಭವನಕ್ಕೆ ಬಂದಿದ್ದೇವೆ. ಇವತ್ತು ಪತ್ರಿಕಾ ಭವನದಾಗ ಭೀ ಸ್ಟೇಟ್ಮೆಂಟ್ ಕೊಟ್ಟಿದ್ದೇವೆ. ಇವತ್ತಿನ ದಿವಸ ನಮ್ಮ ಅಲೆಮಾರಿ ಎಲ್ಲರೂ ಕೂಡಿ ನಮ್ಮ ದೊಡ್ಡ ಮನೆಯವರಿಗೆ ಸಪೋರ್ಟ್ ಮಾಡಿ ಮುಂದಿನ ದಿನದಲ್ಲಿ ನಮ್ಮ ಅಲೆಮಾರಿಗೆ ಅವರು ಕೂಡ ನಮ್ಗೆ ಸಪೋರ್ಟ್ ಮಾಡ್ತಾರಂತ ನಮ್ಗೆ ಆಸೆ ಇದೆ. ಹಿಂದೆ ಭೀ ಮಾಡಿದ್ದಾರೆ, ನಮ್ಮ ಮನೆಗಳ ಸಲಕ್ ಮಾಡಿದ್ದಾರೆ, ನಮ್ಮ ನೇರ ಸಲಕ್ಕಾಗಿ ಮಾಡಿದ್ದಾರೆ, ಎಲ್ಲ ಮಾಡ್ಕೋತಾ ಬಂದಾರೆ. ಈ ದಿವಸ ಭೀ ಮುಂದೆ ಮಾಡ್ತಾರಂದ್ರೆ ಭೀ ನಮ್ಮ ಅಲೆಮಾರಿ ಸಂಘಟನೆ ಮಾಡಿ ಎಲ್ಲ ಊರೂರು ಹೋಗಿ ಅವ್ರ ಸುದ್ದಿ ಮುಟ್ಸ್ಲತ್ತೀವಿ. ಇವತ್ತಿನ ದಿನದಲ್ಲಿ ಐದು ಘೋಷಣೆ ಭೀ ಮಾಡಿದ್ದಾರೆ. ಐದು ಘೋಷಣೆ ಕರೆಕ್ಟ್ ಹೋಗಿ ಅವರು ನೆರವೇರಿಸಿದ್ದಾರೆ. ಈಗ ಭೀ ಮುಂದೆ ಭೀ ಘೋಷಣೆ ನೆರವೇರಿಸಿದ್ದಾರೆ.
ಅಂದ್ರೆ ಈಗ ಬ ಈಗ ಬ ಸಿಗೋ ಮ- ಈಗ ಘೋಷಣೆ ಆಗಿರುವಂತ ಕಾಂಗ್ರೆಸ್ ಸರ್ಕಾರದಲ್ಲಿ ಗ್ಯಾರಂಟಿಗಳು ಅವು ನಿಮಗೆ ಸಿಕ್ಕಿವೆ ಅಂತ ಅರ್ಥ ಆಯ್ತು.
ಸಿಕ್ಕಾವ ಸರ್, ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಸಿಕ್ಕಾವ.
ಹಾ.
ಮತ್ತು ಹತ್ತು ಐದು ಕಿಲೋ ಅಕ್ಕಿ ಕೊಡ್ತಾರೆ ಮುಂಚೆಕ, ಈಗ ಹತ್ತು ಕಿಲೋ ಅಕ್ಕಿ ಕೊಡ್ಲತ್ತಾರ.
ಹಾ.
ಈಗ ಅವು ರೊಕ್ಕ ಅಕ್ಕಿ ಬರಲ ಸಲುವಾಗಿ ರೊಕ್ಕ ಹಾಕ್ಲತ್ತಾರ ಅಕೌಂಟ್ಗೆ, ನೇರಾಗಿ ಅಕೌಂಟ್ಗೆ ಹೊಂಟಿದ್ದಾವೆ.
ಐದು ಕೆ ಜಿ ಅಕ್ಕಿ. ಹಾ ಹಾ.
ಮತ್ತು ಈಗ ಕರೆಂಟ್ ಬಿಲ್ಲು ಕಟ್ಲತ್ತಿಲ್ಲ.
ಸರಿ ಆಗ್ಲಿಕತ್ತ.
ಈಗ ಬಿ ಎ ಮಾಡಿದವರಿಗೆ ಮೂರು ಸಾವಿರ ರೂಪಾಯಿ ಕೊಡ್ಲತ್ತಾರ, ಡಿಪ್ಲೊಮಾ ಮಾಡಿದವರಿಗೆ ಹದಿನೈದು ನೂರು ರೂಪಾಯಿ ಕೊಡ್ಲತ್ತಾರ.
ಹ್ಮ್.
ಅವ್ರು ಹೇಳಿ ಐದು ಗ್ಯಾರಂಟಿ ಇಲ್ಲಿವರೆಗೆ ಮುಟ್ಟೇವು ಸರ್.
ಹ್ಮ್.
ಈಗ ಮುಂದೆ ಭೀ ಇವೇ ಮುಂದೆ ಭೀ ಕೊಟ್ಟಿವು ಸಿಗ್ತಾ ಅಂತ ಮುಂದೆ ಪರಿಶೀಲನೆಗಳು ಈಗ ಸಿಗ್ತಾವಂತೆ.
ಸಿಗ್ತಾವ.
ನಾವು ಮುಂದೆ ಭೀ ಎಲ್ಲರಿಗೆ ಊರೂರಿಗೆ ಹೋಗಿ ನಮ್ಮ ಜನರಿಗೆಲ್ಲ ತಿಳಿಸ್ಲತ್ತಿದ್ದೆವು. ಇವು ಬಡವರಿಗೆ ನಮ್ಮ ಮನೆತನ ಮುಟ್ಟಂತ ಕೆಲಸ ಮಾಡೋದು ಯಾರನ್ನಪ್ಪ ಆರ ಅಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡ್ತಂತ ನಮ್ಮ ನಮ್ಮ ಭರವಸೆ ಇದೆ ಸರ್.
ಅಂದ್ರೆ ಈ ಗ್ಯಾರಂಟಿಗಳೆಲ್ಲ ಜನಪರವಾಗಿದೆ, ಒಳ್ಳೇದಂತ.
ಒಳ್ಳೇದೇ, ಮತ್ತು ಬಡವರಿಗಾಗಿ ಸಿಗ್ಲತ್ತವಲ್ಲ ಸರ್, ಮನೆತನ ಮುಟ್ಲತ್ತವ.
ಹ್ಮ್.
ಇಂಥ ಕೆಲಸ ನಮ್ಮ ಬಡವರಿಗೆ ಮುಟ್ಟಂತ ಯೋಜನೆಗಳು ಇನ್ನ ಇಂಥವು ಬಿಟ್ಟು ಇನ್ನೊಂದಕ್ಕೆ ಹೋಗ್ಬೇಕಂತ ನಮ್ಮ ಹೃದಯಪೂರ್ವಕ ಸರ್.
ಕೆಲವು ಕೆಲವು ಜನ ಬಿಜೆಪಿಯವರು ಏನಂತಾರಂದ್ರೆ ಇವೆಲ್ಲ ಭಾಗ್ಯ ಬಿಟ್ಟಿ ಭಾಗ್ಯಗಳು, ಇವೆಲ್ಲ ಬಿಟ್ಟಿ ಗ್ಯಾರಂಟಿಗಳು ಅಂತ ಕರೀತಾರ. ಇದು ಬಿಟ್ಟಿ ಭಾಗ್ಯ ಅನ್ನೋದಕ್ಕೆ ನಿಮ್ಮ ಉದಾಹರಣೆ ಏನ್ ಕೊಡ್ತೀರಿ ಇದಕ್ಕೆ?
ಸರ್, ಬಿಟ್ಟೆ ಬಗ್ಗೆ ಅಂದ್ರೆ ಅವ್ರು ಹೇಳ್ತಾರೆ ಸರ್, ಅವರು ಸುಳ್ಳು ಭಾಷಣ ಕೊಡ್ತಾರೆ ಸರ್, ಸುಳ್ಳು ಭಾಷಣ ಕೊಡ್ತಾರೆ. ಅವಾಗ ನಾವು ಫಸ್ಟ್ ಮೋದಿ ಎರಡು ಸಾವಿರದ ಹದಿನಾರು ಹದಿನೈದು ಹದಿನಾರದಾಗ ಗೆದ್ದಾಗ ಒಂದೊಂದು ಅಕೌಂಟಿಗೆ ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಹಾ. ಹಾ ಹಾ ಹೌದು.
ಒಂದು ರೂಪಾಯಿ ಕೊಟ್ಟಿಲ್ಲ ಸರ್, ಇಲ್ಲಿವರೆಗೆ ಕೊಟ್ಟಿಲ್ಲ.
ಇಲ್ಲಿವರೆಗೆ.
ಅವರು ಸುಳ್ಳು ಭಾಷಣ ಬಿಗಿತಾರೆ ಸರ್, ಸುಳ್ಳು ಆಶ್ವಾಸನೆ ಕೊಡ್ತಾರೆ.
ಹಾ. ಹಾ.
ನಮ್ಮ ಕಾಂಗ್ರೆಸ್ ಸರ್ಕಾರ ಸುಳ್ಳು ಭಾಷಣ ಕೊಡಂಗಿಲ್ಲ.
ಹಾ.
ನುಡ್ದೊಟ್ಟೆ ನಡೀತದ, ನಡ್ದೊಟ್ಟೆ ನುಡಿ ನುಡಿಯೋದಂಥ ಸರ್ಕಾರ ನಮ್ಮದು ಯಾವ್ದಾನ ಇರ್ಬೇಕಂದ್ರೆ ಕಾಂಗ್ರೆಸ್ ಸರ್ಕಾರ ಸರ್.
ಅಂದ್ರೆ ಇದೇನು ಕೊಟ್ಟಿರೋದು ಒಳ್ಳೇದೇ, ಇದು ಇರ್ಲಿ ಅಂತೀರಿ.
ಇರಲಿ ಸರ್, ಕಾಂಗ್ರೆಸ್ಸೇ ಗ್ಯಾರಂಟಿ ಇರಬೇಕು ಸರ್.
ಭಾಗ್ಯಗಳೇನು ಎಲ್ಲರ ಗ್ಯಾರಂಟಿಗಳು ಇರ್ಬೇಕು ಮುಂದೆ.
ಈ ಬಡವರಿಗೆ ಮುಟ್ಟ ವಸ್ತುಗಳು ಇವು ಹಿಂಗೆ ನಡ್ಕೋತ ಹೋಗ್ಬೇಕು, ಮುಂದೆ ಭೀ ಹಿಂಗೆ ಇದಾಗಿರ್ಬೇಕು ಅಂತೇಳಿ ನಮ್ಮ ಉದಯ ಪ್ರಕಾರ ಹೇಳ್ತೇವೆ ಸರ್.
ಹ್ಮ್. ಆದ್ರೆ ಈಗ ನಿಮ್ಮ ಅಭಿಪ್ರಾಯದ ಪ್ರಕಾರ ಇಲ್ಲಿ ರಾಧಾಕೃಷ್ಣ ಸಾಹೇಬರು ಎಂ ಪಿಗೆ ನಿಂತಿದ್ದಾರೆ, ಅವರು ಗೆಲ್ಲುತ್ತಾರೆ ಅನ್ನೋ ನಿಮ್ಮ ಭರವಸೆ ಇದೆಯಾ?
ನೂರಕ್ಕೆ ನೂರು ಬರೋದು ಸರ್. ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ಹಂತದಲ್ಲಿ ಅವ್ರು ಗೆದ್ದಿತಾರಂತ ನಾವು ಭರವಸೆ ಕೊಡ್ತೀವಿ ಸರ್.
ಹಂತದಲ್ಲಿ.
ನಾವು ಹ್ಞೂ ನಮ್ಮ ಹೆಸರು ಶ್ರೀನಿವಾಸ, ನಮ್ಮದು ಮೋ ಬೆಡಪಳ್ಳಿ ತಾಲೂಕಾ ಚಿಂಚೋಳಿ ತಾ ಅಧ್ಯಕ್ಷರಾದ ನಾವು ಬುಡ್ಗ ಜಂಗಮರು.
ಒಳ್ಳೆ. ತಮ್ಮ ಹೆಸರು?
ಅದರ ಇವತ್ತಿನ ದಿವಸ ನಮ್ಮ ಎಲ್ಲ ಹಳ್ಳಿ ಹಳ್ಳಿ ತಿರುಗಿ ನಾವು ಘೋಷಣೆ ಮಾಡ್ತೀವಿ. ಈ ಸರ್ಕಾರ ನಾವು ಮುಂದುವರಿಸ್ತೀವಿ. ನಾವು ಎಲ್ಲಿವರೆಗೆ ಐತೆ ನಮ್ಮ ಜನರು ಎಲ್ಲಿ ತನಕ ಅಲ್ಲಿ ತನಕ ಸುದ್ದಿ ಮುಡಿಸ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಎಲ್ಲರಿಗೆ ನಮಸ್ಕಾರ. ಎಲ್ಲರಿಗೆ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಆದರೆ ನಮ್ಮ ಸಾಬರು ಶರಣ್ ಪ್ರಕಾಶ್ ಪಾಟೀಲ್ ಸಾಬರು ನಮ್ಮ ಸೇಡಂದಾಗ ಎಮ್ ಎಲ್ ಎ ಆಗಿ ಬಂದ ಮೇಲೆ ಸಾಬರು ಕೈಯಿಂದ ನಮ್ಗೆ ಒಂದು ಐವತ್ತು ಪ್ಲಾಟ್ ಅಲಮಾರಿ ನಮ್ಮ ಬುಡಿಗ ಜಂಗಮ್ ಸಮಾಜಕ್ಕೆ ಐವತ್ತು ಪ್ಲಾಟ್ ಕೊಟ್ಟಿದ್ದಾರೆ.
ಎಷ್ಟು ವರ್ಷಗಳಿಂದ ಕೊಟ್ಟಿದ್ದಾರೆ?
ಈಗ ಹತ್ತು ವರ್ಷ ಆಯ್ತು.
ಮಿನಿಮಮ್ ಹತ್ತು ವರ್ಷಗಳಿಂದ ನಿಮ್- ನಿಮ್ಮ ಅಲೆಮಾರಿ ಬುಡಕ ಜಂಗಮ ಸಮುದಾಯಕ್ಕೆ ಒಂದು ಐವತ್ತು ಪ್ಲಾಟ್ಗಳನ್ನು ಮಾಡಿದ್ದಾರೆ.
ಹ್ಮ್, ಹತ್ತು ವರ್ಷ ಹದಿನೈದು ವರ್ಷ ಹಿಂದಾಯ್ತು ಅಲಮಾರಿ ಪ್ಲಾಟ್ ಮಾಡಿದ್ದಾರೆ.
ಹಾ
ಅವರು ಪುಣ್ಯ ಅಂತೆ ಯಾರು ನಮಗೆ ಯಾರೂ ಮಾಡಿದ್ದಿಲ್ಲ, ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಅವರೇ.
ಹಾ ಹಾ
ಅವರು ನಮಗೆ ಏನದ ಈ ಅಲಮಾರಿ ಜನರು, ನಮ್ಮ ಬುಡಿಗೆ ಜಂಗಮರು, ಇವು ಪಾಪ ಗುಡ್ಸರು ಜೋಪಡಿಗಳು ಅವು ಇವು ಐಕೋನು ಇರ್ತಾರ, ಇವ್ರು ಏನು ಮಾಡ್ಬೇಕನ್ಕೇಶ್ ಅವರು ಇದ್ರದಾಗ ಮಾಡಿ ಕೊಟ್ರು ನಮಗೂ ಐವತ್ತು ಪ್ಲಾಟು ಮಾಡಿ ಕೊಟ್ಟಾರೆ ಸಾಬರು. ಅವ್ರಿಗೆ ನಮಸ್ಕಾರ, ಎಲ್ಲರಿಗೆ ನಮಸ್ಕಾರ.
ಅಂದ್ರೆ ಈಗ ನಿಮ್ಮ ಕಾಂಗ್ರೆಸ್ ಪಕ್ಷದಿಂದ ರಾಧಾಕೃಷ್ಣ ದೊಡ್ಡಮನಿ ಸಾಹೇಬರು ಎಂ ಪಿಗೆ ನಿಂತಿದ್ದಾರೆ, ಅವ್ರನ್ನ ಗೆಲ್ಲಿಸ್ಬೇಕನ್ನೋ ಉದ್ದೇಶ ಇದೆಯಾ ನಿಮಗೆ?
ಹ್ಮ್ ಹೌದು, ನಮಗಿದ್ದೆ ಗೆಲ್ಸ್ಬೇಕನ್ಕೇಸಿ ನಮಗೂ ಕಂಟಿನ್ ಗೆಲ್ಲೇ ಗೆಲ್ತಾರ ಅವರು, ಗೆಲ್ಲ ಭರವಸೆ ಅದ ನಮಗೆ.
ಗೆಲ್ತಾರ ಅನ್ನೋ ಭರವಸೆ ಕೂಡ ಇದೆ. ಹಾ, ಅಂದ್ರೆ ನೀವೆಲ್ಲ ಒಗ್ಗಟ್ಟಾಗಿ ಮತ ಮಾಡ್ತೀರಿ ಸಾಹೇಬರಿಗೆ?
ಹಾ, ಎಲ್ಲಾರು ನಮ್ಮ ಬುಡಿಗೆ ಜಂಗಮ್ ಎಲ್ಲಾರು ಕಲ್ತು ನಾವು ಮಾಡ್ತೀವಿ.
ಹಾ,
ನಾವು ಏನದ ಸೇಡಂ ಬುಡಿಗೆ ಜಂಗಮ್ ಅಧ್ಯಕ್ಷ ಸಾಯಪ್ಪ.
ರೈಟ್, ಒಳ್ಳೆ, ಧನ್ಯವಾದ.
ಹ್ಮ್ ಅಲ್ಲ ಮರ್ ಓಕೆ.
ನಮಸ್ಕಾರ. ಅಲೆಮಾರಿ ಯೂಟ್ಯೂಬ್ ಚಾನೆಲ್ ಶ್ರೀ ಮಾರುತಿ ಅವರಿಗೆ ನಮಸ್ಕಾರ. ಯಾಕಂತಂದ್ರೆ ನಮ್ಮಲ್ಲಿ ನಮ್ಮ ಅಲೆಮಾರಿ ಸುದ್ದಿಗಳು ಎಲ್ಲ ಕಡೆ ಕರ್ನಾಟಕದಲ್ಲಿ ಮುಟ್ಟೋಗೋಸ್ಕರ ಒಂದು ಯೂಟ್ಯೂಬ್ ಚಾನೆಲ್ ತೆಗೆದದಕ್ಕಾಗಿ ಬಹಳ ತುಂಬ ಹೃದಯದ ಧನ್ಯವಾದಗಳು ಮಾರುತಿ ಅವರಿಗೆ. ಯಾಕಂತಂದ್ರೆ ನಮ್ಮ ಏನು ಕಷ್ಟ ಕಾರ್ಪಣ್ಯಗಳದಾವ ಅವು ಜನರಿಗೆ ಇನ್ನು ಇತರರಿಗೆ ಮುಟ್ಟುವಂತ ರೀತಿಯಲ್ಲಿ ಒಂದು ಚಾನಲ್ ಮಾಡಿದ್ದು ಬಹಳ ಸುಮ್ಮ ತುಂಬಾ ಸಂತೋಷ ಆಯಿತು. ಈಗಾಗಲೇ ನಾವು ಗುಲ್ಬರ್ಗ ಜಿಲ್ಲೆಯಲ್ಲಿ ಪತ್ರಿಕಾ ಭವನದಲ್ಲಿ ನಾವು ಈಗಾಗಲೇ ಪತ್ರಿಕಾಗೋಷ್ಠಿ ನಡೆಸಿದ್ದೀವಿ. ಶ್ರೀಮಾನ್ ರಾಧಾಕೃಷ್ಣ ದೊಡ್ಡಮನಿ ಸಾಹೇಬರು ಲೋಕ ಲೋಕಸಭೆ ಚುನಾವಣೆ ಅಭ್ಯರ್ಥಿಯಾಗಿ ಇದ್ದಾರೆ ಕಣದಲ್ಲಿ. ಅದಕ್ಕಾಗಿ ನಾವು ಎಲ್ಲ ಸಮುದಾಯದವರಿಗೆ, ನನ್ನ ಹೆಸರು ಪಂಡಿತ್ ಸಿರ್ವಾಟಿ, ಬುಡಗ ಜಂಗಮ, ಕಲಬುರಗಿ ಜಿಲ್ಲಾ ಅಧ್ಯಕ್ಷ ನಾನು ಪಂಡಿತ್ ಅಂತೇಳಿ. ಈಗ ಹಲವಾರು ವರ್ಷಗಳಿಂದ ನಮ್ಮ ಸಮಾಜದ ಸೇವೆಯನ್ನು ಮಾಡ್ತಾ ಬಂದಿದ್ದೇವೆ. ಇತರ ಎಲ್ಲ ಸ ಒಂದು ಸನ್ನಿವೇಶ ಸಂದರ್ಭದಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದಂಥ ಭದ್ರ ಸಾಹೇಬರು ನಮ್ಗೆ ಯಾವಾಗಲೂ ಸಹಕಾರವಾಗಿ ನಮ್ಮ ಬೆನ್ನು ಬೆನ್ನೆಲುಬಾಗಿ ನಮ್ಮ ಜೊತೆಯಲ್ಲಿದ್ದಾರೆ. ಅದಕ್ಕಾಗಿ ಅವರಿಗೂ ಈ ಚಾನೆಲ್ ಮುಖಾಂತರ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಈಗ ನಮ್ಮ ಉದ್ದೇಶ ಏನಂತಂದ್ರೆ, ಎಳುವ ಸಮುದಾಯ ಹಾಗೂ ಕೊರವ ಕೊರ್ಮ ಕೊರ್ಮ ಸಮುದಾಯ ಹಾಗೂ ಬುಡಗ ಜಂಗಮ ಸಮುದಾಯ, ಚೆನ್ನದಾಸರ ಸಮುದಾಯ, ಬೈಲ್ಪತ್ತರ ಸಮುದಾಯ, ಸಿಂಧೋಳು ಸಮುದಾಯ, ಇನ್ನ ಎಲ್ಲ ಹಲವಾರು ಇತರೆ ಉಪನಾಮಗಳು ಬರುವಂತ ಅಲಿಮಾರಿಯಲ್ಲಿ ಬರುವಂತ ಎಲ್ಲ ಜನಾಂಗದ ಹತ್ರ ನಾವು ಇಡೀ ಜಿಲ್ಲೆಯಲ್ಲಿ ಹಾಗೂ ರಾಜ್ಯದಲ್ಲಿ ಎಲ್ಲ ಕಡೆ ಹೋಗಿ ನಮ್ಮ ಕಾಂಗ್ರೆಸ್ ಬಡವರ ಪರವಾಗಿದೆ, ದೀನ ದಲಿತರ ಪರವಾಗಿದೆ, ಹಿಂದುಳಿದವರ ಪರವಾಗಿದೆ, ಸಂವಿಧಾನದ ಪರವಾಗಿದೆ, ಬಸವಣ್ಣನ ತತ್ವದ ಪರವಾಗಿದೆ. ಯಾವುದೇ ಒಂದು ಆದೇಶಗಳು ಘೋಷಣೆಗಳು ಮಾಡ್ಬೇಕಂತಂದ್ರೆ ಸಂವಿಧಾನ ಪರವಾಗಿ, ಬಸವಣ್ಣನ ತತ್ವದ ಪರವಾಗಿ ಘೋಷಣೆಗಳನ್ನು ಮಾಡುವಂತ ಸರ್ಕಾರ ಏನಾದರೂ ದೇಶದಲ್ಲಿದ್ದರೆ ಅದು ಕಾಂಗ್ರೆಸ್ ಸರ್ಕಾರ. ಅದಕ್ಕಾಗಿ ಶ್ರೀಮಾನ್ ರಾಧಾಕೃಷ್ಣ ದೊಡ್ಡಮನಿ ಸಾಹೇಬರಿಗೆ ನಮ್ಮ ಅಲೆಮಾರಿ ಸಮುದಾಯಗಳಿಂದ ಬಹಳಷ್ಟು ಹೆಚ್ಚಿನ ಒಂದು ಲಕ್ಷದ ಅಂತರದ ಮತಗಳಿಂದ ಆರಿಸಿ ನೂರಕ್ಕೂ ನೂರು ತರ್ತೀವಿ ಅಂತ ಹೇಳ್ಬಿಟ್ಟು ಈ ಕಲಾವೇದಿಕೆಯ ಚಾನೆಲ್ ಪರವಾಗಿ ನಾನು ಹೇಳಲು ಬಯಸ್ತೇನೆ ಬಂಧುಗಳೇ. ಯಾಕಂತಂದ್ರೆ ಅವರು ನಮ್ಮ ಚಿತ್ತಾಪುರದಲ್ಲಿ ಶ್ರೀಮಾನ್ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೇಂದ್ರ ಸಚಿವರಾಗಿದ್ದಾಗ ನಾವು ಗುಡಿಸಲಲ್ಲಿದ್ದೇವೆ ಚಿತ್ತಾಪುರದಲ್ಲಿ. ಅಂತಹ ಸಮಯದಲ್ಲಿ ನಮ್ಮನ್ನು ಗುರುತಿಸಿ ನಮಗೆ ಸ್ಲಂ ಬೋರ್ಡ್ ವತಿಯಿಂದ ನಲವತ್ತು ಮನೆಗಳು ಮಂಜೂರಾತಿ ಮಾಡಿಸಿ ಕೊಟ್ಟಂತ ನಮ್ಮ ದೇವರುಗಳವರು. ಅದೇ ರೀತಿಯಲ್ಲಿ ನಮ್ಮ ಉಸ್ತುವಾರಿ ಸಚಿವರಾದಂಥ ಶ್ರೀಮಾನ್ ಪ್ರಿಯಾಂಕ ಖರ್ಗೆಜಿ ಸಾಹೇಬರು ಸಹ ನಮಗೆ ಹಲವಾರು ವಿಷಯದಲ್ಲಿ ನಮ್ಮ ಅಲೆಮಾರಿಗಳಿಗೆ ಏನಾದರೂ ಸಮಸ್ಯೆ ಇದ್ದಾಗ ನಮ್ಮ ಸಮುದಾಯಕ್ಕೆ ಎಲ್ಲ ರೀತಿಯಲ್ಲಿ ಅನುಕೂಲ ಮಾಡಿಕೊಟ್ಟಂಥವ್ರವರು. ಒಂದು ಭೂಮಿ ಹಂಚಿಕೆ ಇರಬಹುದು, ಮನೆಗಳಿರಬಹುದು, ನೇರ ಸಾಲ ಇರಬಹುದು, ಇತರೆ ಯಾವುದೇ ಯೋಜನೆಗಳು ನಮಗೆ ಯೋಜನೆಯಿಂದ ವಂಚಿತರಾಗದಂತೆ ನಮಗೆ ನೆರವಿಗೆ ಬಂದು ನಮಗೆ ಸಹಾಯ ಸಹಕಾರ ನೀಡಿದಂಥ ಶ್ರೀಮಾನ್ ಪ್ರಿಯಾಂಕ ಖರ್ಗೆಜಿ ಸಾಹೇಬರು. ಅದಕ್ಕಾಗಿ ಇವತ್ತಿನ ದಿನ ಖರ್ಗೆ ಸಾಹೇಬರ ಹಸ್ತವನ್ನು ಬಲಪಡಿಸಲಿಕ್ಕೆ ಹಾಗೂ ಪ್ರಿಯಾಂಕ ಖರ್ಗೆಜಿ ಸಾಹೇಬರ ಹಸ್ತವನ್ನು ಬಲಪಡಿಸೋದಕ್ಕೆ ನಾವೆಲ್ಲ ಅಲೆಮಾರಿಗಳು ಒಗ್ಗಟ್ಟಾಗಿ ನಾವು ಒಮ್ಮತದಿಂದ ಈ ಚುನಾವಣೆಯನ್ನು ಮಾಡುತ್ತೇವೆ. ಒಂದು ಲಕ್ಷದ ಅಂತರದಿಂದ ಆರಿಸಿ ನೂರಕ್ಕೆ ನೂರು ತರ್ತೇವೆ ಎಂಬುದು ಈ ವೇದಿಕೆಯ ಮೂಲಕ ಹೇಳಲು ಬಯಸುತ್ತೇನೆ ಬಂಧುಗಳೇ. ಇಷ್ಟ ತನಕ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಂಡಂತ ಎಲ್ಲ ನಮ್ಮ ಬಂಧುಗಳಿಗೆ ಧನ್ಯವಾದಗಳು.